ಒಳ ಮೀಸಲಾತಿಯ ವರ್ಗೀಕರಣದ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿರುವಂತ ನನ್ನೆಲ್ಲ ಹೋರಾಟದ ಒಡನಾಡಿಗಳೇ, ಕಾರ್ಯಕರ್ತ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಈ ರಾಜ್ಯದಲ್ಲಿ ಹೋರಾಟ ಮುಂದುವರಿತಲೇ ಇದೆ. ಏನು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ, ಜನತಾದಳದ ಸರ್ಕಾರಗಳು ಸದಾಶಿವ ಆಯೋಗದ ವರದಿಯನ್ನ ಅಥವಾ ಆಯೋಗವನ್ನ ರಚನೆ ಮಾಡಿದ ನಂತರದಲ್ಲಿ, ಸದಾಶಿವ ಆಯೋಗದ ವರದಿಯು ಸರ್ಕಾರಕ್ಕೆ ಮುಟ್ಟಿದ ನಂತರದಲ್ಲಿ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ಮಾಡಲಿಕ್ಕೆ ಎಲ್ಲಾ ಸರ್ಕಾರಗಳು ಮೀನಾಮೇಷ. ಏನು ಈ ದೇಶದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳ ಒಂದು ಆದೇಶದ ಅನ್ವಯ ಈ ದೇಶದಲ್ಲಿ ಒಳ ಮೀಸಲಾತಿಯ ವರ್ಗೀಕರಣ ಆಯಾ ರಾಜ್ಯದ ಸರ್ಕಾರಗಳಿಗೆ ಅಧಿಕಾರ ಇರುತ್ತೆ, ಈ ವರ್ಗೀಕರಣವನ್ನು ಮಾಡಬಹುದು ಎಂಬ ಆದೇಶವನ್ನು ಕೊಟ್ಟ ನಂತರದಲ್ಲಿ ಈ ದೇಶದಲ್ಲಿ ಹಲವಾರು ಸರ್ಕಾರಗಳು ವರ್ಗೀಕರಣವನ್ನ ಮಾಡಲು ಮುಂದಾಗಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದರ ಅಂಶದಂತೆ ನಮ್ಮ ಪಕ್ಕದ ರಾಜ್ಯದ ತೆಲಂಗಾಣದ ಮುಖ್ಯಮಂತ್ರಿಗಳಾದಂತಹ ರೇವಂತ್ ರೆಡ್ಡಿ ಅವರು ಕೂಡ ಏನು ಸುಪ್ರೀಂ ಕೋರ್ಟಿನ ಆದೇಶ ಬಂದ ನಂತರದಲ್ಲಿ ಮೀಸಲಾತಿಯ ಒಳ ಮೀಸಲಾತಿಯ ವರ್ಗೀಕರಣವನ್ನು ನಾನು ಮಾಡೇ ಮಾಡ್ತೇನೆ ಎಂಬ ಶಪಥ ತೊಟ್ಟಂತದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಇವತ್ತು ಈ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನಾವು ಇವತ್ತು ವಿನಂತಿ ಮಾಡ್ತಾ ಇದ್ದೀವಿ, ಇವತ್ತೇ ಒಳ ಮೀಸಲಾತಿಗೋಸ್ಕರ ಮಾದಿಗ ಸಮುದಾಯ ಮತ್ತು ಸಂಬಂಧಿತ ಸಮುದಾಯಗಳು ಸೇರಿಕೊಂಡು ಮೂವತ್ತು ವರ್ಷಗಳ ಕಾಲ ಹೋರಾಟದ ಈ ಹಾದಿಯಲ್ಲಿ ನಾವು ನೊಂದಿದ್ದೀವಿ, ಬೆಂದಿದ್ದೀವಿ, ಅವಕಾಶಗಳನ್ನ ಕಳೆದುಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ಹರಿಹರದ ಪ್ರೊಫೆಸರ್ ಪಿ ಕೃಷ್ಣಪ್ಪ ಅವರ ಮೈತ್ರಿವನದಿಂದ ಬೆಂಗಳೂರಿನ ರಾಜಭವನದವರೆಗೆ ಇವತ್ತು ಪಾದಯಾತ್ರೆಯನ್ನ ನಾವು ಶುರು ಮಾಡಿಕೊಂಡಿದ್ದೀವಿ. ನಾವು ಎಷ್ಟು ಸಾರಿ ನಿಮಗೆ ಪಾದಯಾತ್ರೆ ಮುಖಾಂತರ ವಿನಂತಿ ಮಾಡಬೇಕು? ಮೂವತ್ತು ವರ್ಷಗಳಲ್ಲಿ ಎಷ್ಟು ಸಾರಿ ನಾವು ಹೋರಾಟ ಮಾಡಬೇಕು? ಸಂವಿಧಾನವಾಗಿ ಇರುವಂತ ಈ ನಮ್ಮ ಹಕ್ಕನ್ನು ಕೊಡ್ಲಿಕ್ಕೆ ನೀವು ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ರಿ? ಈ ಒಳ ಮೀಸಲಾತಿಯ ವರ್ಗೀಕರಣ ಮಾಡಲಿಕ್ಕೆ ನಿಮಗೆ ಯಾರ ಭಯ ಇದೆ?
ಸಂವಿಧಾನ ಈ ಹೊಸ ಒಳ ಮೀಸಲಾತಿಯನ್ನು ವಿರೋಧ ಮಾಡುವಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ವಿರೋಧ ಮಾಡಿದಂತೆ, ಒಳ ಮೀಸಲಾತಿಯ ವರ್ಗೀಕರಣವನ್ನು ವಿರೋಧ ಮಾಡುವಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಲ್ಲ, ಸಂವಿಧಾನವನ್ನು ಕೂಡ ವಿರೋಧ ಮಾಡುವಂತವರಾಗಿರ್ತಾರೆ. ಆದ್ದರಿಂದ ನಾವು ಇವತ್ತು ಹೋರಾಟದ ಮುಖಾಂತರ ಎಚ್ಚರಿಸ್ತಾ ಇದ್ದೀವಿ, ಎಚ್ಚರಿಸ್ತಾ ಇದ್ದೀವಿ, ಸರ್ಕಾರಕ್ಕೆ ಕೂಡ ಎಚ್ಚರಿಸ್ತಾ ಇದ್ದೀವಿ. ನೀವು ಅತಿ ಮುಖ್ಯವಾಗಿ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆದ ನಂತರದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು. ಏನು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಏನು ಪೋಲಾಗ್ತಾ ಇದೆ, ಇತರರಿಗೆ ಬಳಸ್ಕೊಳ್ತಾ ಇದ್ರೆ ಅದು ನಿಲ್ಲಬೇಕು. ಏನು ಈ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ರವರ ಆಯೋಗ ರಚನೆ ಮಾಡಿದ್ದೀರಿ, ಆ ಆಯೋಗ ವರದಿ ಕೊಟ್ಟ ನಂತರವೇ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು ಅಥವಾ ಯಾವುದೇ ಹುದ್ದೆಗಳನ್ನು ತುಂಬಲಾರದಂತೆ ಆದೇಶವನ್ನು ಹೊರಡಿಸಬೇಕು. ಅದಕ್ಕೋಸ್ಕರ ಇವತ್ತು ನಾವು ಹರಿಹರದಿಂದ ಏನು ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ, ಈ ರಾಜ್ಯದ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇಂಟೆಲಿಜೆನ್ಸ್ ಅಂತಾನೆ ಗೊತ್ತಲ್ಲ ಕೈಯ ಕೊಟ್ರೆ.
ಹತ್ತು ಹಲವಾರು ಸಾರಿ ಮನವಿಗಳನ್ನು ಮಾಡ್ತೀವಿ, ನೂರಾರು ಸಾರಿ ಹೋರಾಟಗಳನ್ನು ಮಾಡ್ತೀವಿ. ಈ ಹೋರಾಟಕ್ಕೆ ಬೆಲೆ ಇಲ್ವಾ? ನೀವೊಬ್ಬ ಸಮಾಜವಾದಿ ನೆಲೆಯಲ್ಲಿ ಬಂದಂತ ಒಬ್ಬ ಮುಖ್ಯಮಂತ್ರಿಗಳು, ನಿಮ್ಮ ಜೊತೆಗಿರುವಂತವರು ಅಂಬೇಡ್ಕರ್ನ ಮೆಚ್ಚುತ್ತೀವಿ, ಅಂಬೇಡ್ಕರ್ನ ಒಪ್ಪುತ್ತೀವಿ ಎಂಬಂತ ಜನಗಳು ಕೂಡ ನಿಮ್ಮ ಜೊತೆಗಿದ್ದಾರೆ. ಆದ್ರೆ ಇವತ್ತು ಅಂಬೇಡ್ಕರ್ ರಚನೆ ಮಾಡಿದಂತ ಸಂವಿಧಾನವನ್ನ ಅಥವಾ ಆಂತರಿಕವಾದಂತ ಈ ಏನು ಮೀಸಲಾತಿಯನ್ನು ಕೊಡ್ಲಿಕ್ಕೆ ಯಾಕೆ ಹಿಂದೇಟಾಗ್ತಾ ಇದ್ರಿ ಎಂಬ ಪ್ರಶ್ನೆ ನಮ್ಮದಾಗಿದೆ. ಆದ್ರಿಂದ ಈ ಮೂಲಕ ಮತ್ತೊಮ್ಮೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಈ ಸೆಷನ್ ಮುಗಿಯುವುದಾಗಿ ನೀವು ಒಂದು ತೀರ್ಮಾನಕ್ಕೆ ಬರಬೇಕು. ಮತ್ತೊಮ್ಮೆ ನಮಗೆ ನೀವು ಆಶ್ವಾಸನೆಯನ್ನು ಕೊಡುವುದು ಮಾತ್ರ ಅಲ್ಲ, ನಾವು ಒಳ ಮೀಸಲಾತಿಯನ್ನ ಮಾಡೇ ಮಾಡ್ತೀನಿ ಎಂಬ ಸಚಿವ ಸಂಪುಟದಲ್ಲಿ ಮತ್ತೊಮ್ಮೆ ತೀರ್ಮಾನ ಮಾಡಿ ನಮ್ಮ ಒಳ ಮೀಸಲಾತಿಯ ವರ್ಗೀಕರಣವನ್ನು ಅನುಷ್ಠಾನ ಮಾಡಲಿಕ್ಕೆ ನೀವು ಮುಂದಾಗಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಮಾದಿಗರು ಈ ರಾಜ್ಯದಲ್ಲಿ ಹೋರಾಟದ ರೂಪುರೇಷೆಗಳನ್ನ ರೂಪಿಸಿ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಹೋರಾಟದ ಹಾದಿಯನ್ನು ಹಿಡಿಯುವಂತಾಗುತ್ತೆ ಎಂಬ ಮಾತನ್ನು ಕೂಡ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.